ತಿರುಚಿಟ್ರಂಬಲಂ. ಗುರುವೇ ಶರಣಂ. ಈ ಗುರುಮನೆಯಲ್ಲಿ ಮೊದಲನೇದಾಗಿ ನಾವು ಗುರುಗಳನ್ನ ನೋಡ್ಲಿಕ್ಕೆ ಬಂದಾಗ ಎಲ್ಲರೂ, ನಾನು ಗಮನಿಸಿರೋ ಪ್ರಕಾರ ಒಂದೊಂದು ಸತಿ 5-10 ಜನ ಹೊಸ ಭಕ್ತರು ಬರ್ತಾ ಇರ್ತಾರೆ. ಇಲ್ಲಿ ಒಂದು ಬಂದಿದ್ದ ತಕ್ಷಣವೇ ಅವ್ರನ್ನ ಒಂದು ಇಲ್ಲಿರುವ ಭಕ್ತರು ಅವ್ರನ್ನ ಸ್ವೀಕಾರ ಮಾಡೋದು ಅಂದರೆ ಅವ್ರಿಗೆ ಅತಿಥಿ ಸತ್ಕಾರ ಥರ ಮಾಡಿ ಫಸ್ಟು ನೀರು ಕೊಟ್ಟು ಅವ್ರು ಬಂದಿರೋದು ಎಲ್ಲಿಂದ ಬಂದಿದ್ದಾರೆ ಏನು ಅಂತ ಅವ್ರನ್ನ ಸಮಾಧಾನವಾಗಿ ವಿಚಾರ ಮಾಡಿ ಅನಂತರ ಗುರುಗಳಿಗೆ ವಿಷಯನ ಮುಟ್ಟಿಸ್ತಾರೆ. ಆ ಗುರುಗಳಿಗೆ ವಿಷಯ ಮುಟ್ಟಿಸಿದ ಮೇಲೆ ಅವರು ತಕ್ಷಣವೇ ಕರೀತಾರ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಎಲ್ಲರೂ ಇಲ್ಲಿ ಬರೋದು. ನಾನು ಬಂದಿದ್ದ ತಕ್ಷಣವೇ ನಾನು ಗುರುಗಳನ್ನ ನೋಡಿಬಿಟ್ಟು ನನ್ನ ಸಮಸ್ಯೆನೆಲ್ಲ ಹೇಳಿಬಿಟ್ಟು ನಾನು ಒಂದು ಆಶೀರ್ವಾದನ ಪಡ್ಕೊಂಡು ಹೋಗ್ಬಿಡ್ಬೇಕು ಅನ್ನೋ ಒಂದು ಆತುರದಿಂದ ಬಂದಿರ್ತಾರೆ ಎಲ್ಲರೂ. ಆ ಥರ ಬಂದವಳು ನಾನೂ. ಆದರೆ ಇಲ್ಲಿ ಬಂದಮೇಲೆ ನಮಗೆ ನಿಜ ಸ್ಥಿತಿ ಗೊತ್ತಾಗುತ್ತೆ, ಏನು ಗುರುಗಳು ಯಾವ ಸಮಯಕ್ಕೆ ನಮ್ಮನ್ನು ಕರೀತಾರೆ ಅಂತ, ಎಷ್ಟು ತಾಳ್ಮೆಯಿಂದ ಅವ್ರು ಕಾಯ್ತಾರೆ ಅನ್ನೋದನ್ನು ಸಹಿತ ಮೊದಲನೇ ಪರೀಕ್ಷೆ ಇಡ್ತಾರೆ ನಮಗವರು. ಎಷ್ಟೋ ಜನ ಆ ಪರೀಕ್ಷೆಯಲ್ಲಿ ಗೆಲ್ದಿರ ವಾಪಸ್ ಹೋಗಿರೋರನ್ನೂ ನಾವು ನೋಡಿದ್ದೀವಿ. ಯಾಕಂತಂದರೆ ಗುರುಗಳಿಗೆ ನಿಜವಾಗಲೂ ಅವರಿಗೆ ಒಂದು ಪ್ರಕೃತಿಯಿಂದ ಇವ್ರನ್ನ ಮಾತಾಡಿಸ್ಬೇಕು ಬಂದಿರೋ ಭಕ್ತರನ್ನ ಅಂತ ಒಂದು ಇನ್ಫಾರ್ಮೇಷನ್ ಬಂದಾಗ ನಮ್ಮನ್ನು ಕರೀತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆವಾಗಲೇ ನಮಗೆ ನಿಜವಾದ ಒಂದು ಅವರ ದರ್ಶನ ಸಿಗೋದು. ಇನ್ನೊಂದೇನೆಂದರೆ ಅವರು ಪ್ರತಿಯೊಂದು ವಿಷಯನೂ ಒಂದು 10 ಜನನ ಕೂತ್ಕೊಂಡು ಮಾತಾಡಿಸುವಾಗ ಬಂದಿರ್ತಾರಲ್ಲ ಭಕ್ತರು, ಮನಸ್ಸಿನಲ್ಲಿ ಏನೇನೋ ಇಟ್ಕೊಂಡು ಬಂದಿರ್ತಾರೆ. ಬಟ್ ಅವ್ರು ಅದು ಹೇಳಬೇಕು ಇದು ಹೇಳಬೇಕು ಅಂತ ಹೋಗ್ತಾ ಇರ್ತಾರೆ. ಅವರು ಒಂದು ಪ್ರವಚನ ಕೊಡೋಕ್ಕೆ ಶುರು ಮಾಡಿದ್ದೇನೆ ಒಂದು IEC ಅಂತ ಸ್ಟಾರ್ಟ್ ಆಗುತ್ತೆ. ಏನಂದರೆ ಇನ್ಫಾರ್ಮೇಷನ್, ಎಜುಕೇಷನ್, ಕಮ್ಯುನಿಕೇಷನ್ ಅಂತ. ಈ ಮೂರು ಸಹಿತ ಅಲ್ಲಿ ಆ 10 ಜನಕ್ಕೂ ಸಿಕ್ಕಿಬಿಡತ್ತೆ. ಏನಂತಂದರೆ ಅವರು ಮಾತಾಡುವಾಗಲೇ ಅವ್ರಿಗೆ ಇನ್ಫಾರ್ಮೇಷನ್ ಅವ್ರ ಮನಸ್ಸಿನಲ್ಲಿ ಏನು ಇಟ್ಕೊಂಬಂದಿದ್ರು ಅದಕ್ಕೆ ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ, ಎಜುಕೇಷನ್ ಸಿಗುತ್ತೆ. ನಾವು ಯಾತಕ್ಕಾಗಿ ಬಂದಿದ್ದೀವಿ, ಏನು ಮಾಡಬೇಕು, ನಮ್ಮಲ್ಲಿ ಏನು ಪ್ರತಿಭೆ ಇದೆ ಅನ್ನೋದನ್ನು ಅವ್ರು ಮಾತಾಡ್ತಾ ಮಾತಾಡ್ತಾನೆ ಅದನ್ನು ಹೊರಗಡೆ ತೊಗೊಂಡು ಬರ್ತಾರೆ. ನೆಕ್ಸ್ಟ್ ಕಮ್ಯುನಿಕೇಷನ್ ಆಗಿಬಿಡುತ್ತೆ ನಮಗೆ ಗುರುಗಳ ಜೊತೆ. ಹೌದಲ್ಲ, ನಾವು ಎಷ್ಟೋ ಕಡೆ ಹೋಗಿ ನೋಡಿ ಬಂದಿದ್ದೀವಿ, ಆದರೆ ಈ ರೀತಿಯ ಗುರುಗಳನ್ನ ನಾವು ಕಾಣಲಿಕ್ಕಾಗಲಿಲ್ವಲ್ಲ ಅನ್ನೋ ಒಂದು ಕಮ್ಯುನಿಕೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ ನಮಗೆ ಗುರುಗಳ ಜೊತೆ. ಸೊ ಇದನ್ನು ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ. ಆಮೇಲೆ ನಾನು ಕೆಲವ್ರ ಹತ್ರ ಹೊರಗಡೆ ಒಳಗಡೆ ಗುರುಗಳ ಹತ್ರ ಹೋಗಿ ಮಾತಾಡ್ಕೊಂಡು ಬಂದಮೇಲೆ ಕೇಳಿದಾಗ ಅವರಂತಾರೆ, ಹೌದು ನಿಜ, ನಾವು ಇಲ್ಲಿ ಕೂತ್ಕೊಂಡಾಗ ಅವರು ನಮಗೊಂದು ಎಜುಕೇಷನ್ ಕೊಡುವಾಗಲೇ ನಾವು ಮನಸ್ಸಿನಲ್ಲಿ ಏನು ಇಟ್ಕೊಂಬಂದಿದ್ವಿ ಅದಕ್ಕೆ ಉತ್ತರ ಸಿಕ್ಕಿಬಿಡ್ತು ಅಂತಾರೆ. ಆವಾಗ ಅವ್ರು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ, ಗುರುಗಳಿಗೆ ಒಂದು ಶರಣಾಗತಿ ಆಗ್ತಾರೆ.
ಶರಣಾಗತಿ ಆದಾಗ ಎಷ್ಟೋ ಜನ ಸುಮ್ಮನೆ ಭಕ್ತರಾಗಿ ಒಂದು ಸತಿ ಎರಡು ಸಲ ಬಂದು ಹೋಗೋರು ಇದ್ದಾರೆ. ಆದರೆ ಆ ಒಂದು ಶರಣಾಗತಿ ಅವರಿಗೆ ಪರಿಪೂರ್ಣ ಆಗಿಬಿಡ್ತು ಅಂದರೆ ಅವರಿಗೆ ಒಂದು 10 ದಿನ 15 ದಿನ ಆದರೆ ಮನೇಲಿ ಇರಲಿಕ್ಕಾಗಲ್ಲ. ಅದೇ ಕೊನೆಗೆ ಒಂದು ಪೂಜೆಗಾದರೂ ಹೋಗಿ ಬರೋಣ, 2 ದಿವಸ ಆದರೂ ಹೋಗಿ ಗುರುಗಳ ದರ್ಶನ ಮಾಡಿ ಬರೋಣ ಅನ್ನೋ ಒಂದು ಮನಸ್ಥಿತಿ ಬಂದ್ಬಿಡುತ್ತೆ ಅವರಿಗೆ. ಸೊ ಆ ಮನಸ್ಥಿತಿ ಇದೆಯಲ್ಲ ಅವ್ರನ್ನ ಹತ್ರ ಹತ್ರ ಮಾಡ್ಕೋತ ಬರುತ್ತೆ. ಯಾಕಂದರೆ ಗುರುಗಳು ಎಲ್ಲದಕ್ಕೂ ನಮಗೆ ಚಾನ್ಸ್ ಕೊಡ್ತಾರೆ. ಅದನ್ನು ನಾವು ಯಾವ ರೀತಿ ಗಟ್ಟಿಯಾಗಿ ಹಿಡ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವೋ ಅದು ಆಯಾ ವ್ಯಕ್ತಿಯ ಮೇಲೆ ಬಿದ್ದು ಇರುತ್ತದು. ಸೊ ಇದನ್ನು ನಾನು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇಂಥ ಒಂದು ಗುರುಗಳು ಎಲ್ಲರಿಗೂ ಸಿಕ್ಕಿದಾಗ ಅವ್ರನ್ನ ದಯಮಾಡಿ ಯಾರನ್ನೂ ಕಳ್ಕೊಳ್ಳಿಕ್ಕೆ ಹೋಗಬಾರ್ದು. ಯಾಕಂದರೆ ಅವರು ಯಾವಾಗಾದರೂ ನಮ್ಮನ್ನು ಬೈತಾರೆ ಅಂದರೆ ನಮಗೆ ಎಷ್ಟೋ ಒಂದೊಂದು ಸತಿ ಸಾಮಾನ್ಯ ಜ್ಞಾನ ನಿಜವಾಗ್ಲೂ ಇರಲ್ಲ. ನಾವು ಹಿಂಗೆ ಮಾಡಬೇಕಾಗಿತ್ತಲ್ಲ, ಇಷ್ಟು ಸಣ್ಣ ವಿಷಯ ನಮ್ಗೆ ಅರ್ಥ ಆಗಲಿಲ್ವಾ, ಇಷ್ಟೊಂದು ಕಾಮನ್ ಸೆನ್ಸ್ ಇಲ್ವಾ ನಮಗೆ ಅಂತ ನಮ್ಗೆ ಅನ್ನಿಸ್ಬಿಡುತ್ತೆ ಅವ್ರು ಹೇಳಿದ್ಮೇಲೆ. ಯಾಕಂದರೆ ಅಷ್ಟು ಸಣ್ಣ ವಿಷಯ ಇರುತ್ತೆ, ಅದನ್ನು ಅದು ಆವ ತಪ್ಪು ಮಾಡ್ತಾ ಇರ್ತೀವಿ ಅಂಥ ಒಂದು ಸಣ್ಣ ಸಣ್ಣ ವಿಷಯನೆಲ್ಲ ನಮ್ಮನ್ನು ತಿದ್ದುತ್ತಾ ಬರ್ತಾ ಇರ್ತಾರೆ ಅವರು. ಸೊ ಇದೊಂದು ನಾನು ತುಂಬಾ ಅಬ್ಸರ್ವ್ ಮಾಡೋದು. ಸೊ ಈ ರೀತಿಯ ಒಂದು ಗುರುಗಳು ನಮಗೆ ಸಿಕ್ಕಿದ್ದಾರೆ ಅಂದರೆ ನಿಜವಾಗ್ಲೂ ನಮಗೆ ಯಾವುದೋ ಒಂದು ಜನ್ಮದ ಪುಣ್ಯ ಇರೋದಕ್ಕೇ ನಮಗೆ ಈ ಥರ ಗುರುಗಳ ಪಾದಗಳನ್ನ ನಮಗೆ ಸೇರ್ಲಿಕ್ಕೆ ಅವಕಾಶ ಆಗಿದೆ. ಮತ್ತು ಅವ್ರು ಕೊಡುವ ಇನ್ಫಾರ್ಮೇಷನ್ನು ಪ್ರಪಂಚದಾದ್ಯಂತ ಹೋಗ್ತಾ ಇದೆ. ಎಷ್ಟೋ ಜನ ಯಾರ್ಯಾರೋ ಗುರುಗಳನ್ನ ಹುಡುಕೊಂತ ಓಡಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಸಂದೇಶ ಎಲ್ಲ ಮುಟ್ಟಿ ಸತ್ಯವಾದ ಜಾಗ ಯಾವುದಿದೆ ಅಂತ ಅವರು ಬರಲಿಕ್ಕೆ ಆದಷ್ಟು ಅನುಕೂಲ ಆಗಲಿ ಅಂತ ಹೇಳ್ಕೊಂಡು ನಾನು ಕೇಳ್ಕೊಳ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಗುರುಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ತಿರುಚಿಟ್ರಂಬಲಂ, ಗುರುವೇ ಶರಣಂ.